ಏನ್ ಮಾಡ್ಕೋತಿ ಮಾಡ್ಕೋ.
ಓಕೆ, ಇವತ್ತು ಅಣ್ಣತಮ್ಮರ ದಿನಾಚರಣೆ ಶುಭಾಶಯಗಳು ಇಬ್ಬರಿಗೂ.
ನಾವ್ ಹಳೆಯ ಮಾವ ಅದೇವೆ.
ಹೆಂಗ್ ಮಾಡ್ತೀರ?
ಏನ್ ಗೊತ್ತನ, ಈಗ ಮಮ್ಮಿ ಅತ್ತ, ಇವ ಡ್ಯಾಡಿ ಅತ್ತ, ಆಕಿ ಜ್ಯೋತಿ ಇವ್ರ ಮಗಳತ್ತ, ಮತ್ ನಾ ಅಳಿಯ.
ವಾವ್, ಹುಟ್ಟಬೇಕು.
ಹಾ ಮಾಮ. ಹಲೋ.
ಹಲೋ, ಆರಾಮ? ಯಾವ ಬ್ರ್ಯಾಂಡ್? ಬ್ರ್ಯಾಂಡ್ ಯಾವ್ದು? ಹಿಮಲ್ ಸ್ಟಾರ್? ಓಕೆ. ಜುಬಾ ಕೇಸರಿ, ಜುಬಾ ಕೇಸರಿ ಅಲ್ಲ, ಅಲ್ಲ ಕೇಸರಿ ಅಲ್ಲ. ಹೇಳ್ತಾರ ಅಡ್ವಾಂಟೇಜ್ದಾಗ ಅವ ಚಪ್ಪಲ್ ತೂಕಡಿ ಕಟ್ಟಿಗಿ ಆಯ್ಕೆ 5 ರೂಪಾಯಿದಾಗ ಮಾರ್ತಾರ. ಹಾ, ನಿಲ್ಲ ಮಮ್ಮ, ಮಾತಾಡ ಒಂದ್ 2 ನಿಮಿಷ. ಆರಾಮ ಅವ್ರಿ? ಮಮ್ಮ ಆರಾಮ? ನೀ ಯಾಕೆ ಕಂಟೆ ಹೋಗಿ ಇತ್ತು ಬರಾಕ ಇಲ್ಲಿ? ಆ ಹುಳ ಪಳ ಕಡ್ದಾವ ಎಲ್ಲೇ. ನೀವು ಹುಷಾರಿರಪ್ಪ, ಕರಿ ಮನ್ನ ಬೈಟ್ಯ ಚೋಳ ಪೋಳ ಹೊಕ್ಕಾವು. ಹಾ, ಲಬ್ ಲಬ್ ಹೋಕೋರ್ದ ಬೆಳತನಕ. ಈಕೋ ತೆಗಿ ಮಮ್ಮ. ಓಕೆ, ಹೆಂಗಸರಿಗೆ ಅಟ್ಟ ಇಕ್ಕೋ ಹಾಕಿನಿ. ಆರಾಮ್ ರಕಾರ ಚಿಗವ್ ಆರಾಮ? ಅವು ಕೈ ಮಾಡ್ತಾಳೆ. ಆರಾಮದಿಲ್ಲ? ಕಾಕ ಎಲ್ಲಿ ಅವನ ಮನ್ಯಾಗ ಡಬ್ ಮೈಲಿಸಿ ನೀ ಎತ್ತು ಬಂದೆ. ಹೌದಾ, ಹೋಗುವ. ಇಲ್ಲ, ಅವ್ರಿಗೆ ಹೆಣ್ಮಕ್ಳು ಒಂದು ಹುರುಪ್. ಯಾಕಂದ್ರೆ ಮಾಮ ನೀವೆಲ್ಲ ಸಿನಿಮಾ ಥಿಯೇಟ್ರಕ್ಕೆ ಅಲ್ಲಿ ಇಲ್ಲಿ ಹೋಗ್ತೀರಿ. ಹೆಣ್ಮಕ್ಳು ಪಾಪ ಟಿವಿ ರೊಟ್ಟಿ ಬಡಿದು, ಟಿವಿ ರೊಟ್ಟಿ ಬಡಿದು ಇಂಥ ಅಪರೂಪ ಕಾರ್ಯಕ್ರಮ ಇರ್ತಾವ್ರಿ. ಎಲ್ಲಾರು ಆದ್ರೆ ನೀವು ಹೋಗಾಕ ಹೋಗ್ಯಾರಕ್ಕಾರ. ಇಲ್ಲಿ ಕಮಿಟಿಯವ್ರು ಈಗ ಬರ್ತಾ ಬರ್ತಾ ನನಗೆ ಹೇಳೇ ಬಿಟ್ಟಾರ, ಹೆಂಗಸರಿಗೆ ಪೂರಾ ಕಾರ್ಯಕ್ರಮ ಮುಗಿ ಮಟ್ಟ ಕೂತಾರಂದ್ರೆ ಒಂದೊಂದು ತುಲಿ ಬಂಗಾರತ್ತ. ಅವು ಚಿಗವ್ ಎಟ್ ನಾನು ಎಲ್ಲಾರು ಹಿಡ್ದಿ ಕಮಿಟಿಯವ್ರು ಹಿಡಿ, ಆಮೇಲೆ ಅವ್ರು ಹೇಳ್ಯಾರ, ನಾ ಅಲ್ಲ. ಹಾ, ಆರಾಮಲ್ಲ ಮಾಮ ಅವ್ರ? ಜೈ RCB. ಸನ್ಯಾಕ ದಂಡಿಗೆ ಒಂದು ಮಾಮ ಅವ್ರ. ಹಾ, ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ. ಈ ಸಲ ಕಪ್ಪ, ಆ ಕಪ್ಪು ತಯಾರು ಮಾಡ್ತಾನಲ್ಲ ಅವ್ರ ಅಪ್ಪ, ಇವ್ರ ಅಪ್ಪ. ಅವ್ ತೆಕ್ಕಿ ಬಿಡ್ತಾನ ಬರ್ಗೇಟಾನ ಅವ. ಅವ ಎಷ್ಟು ಸಲ ಹೇಳಿ ನೋಡ ಅವಂಗೆ, ಏನ್ ಹೆಂಗಸರು ಗಂಡಸರು ಅವರು, ಏ ನಿನಗೆ ಇಲ್ಲಿ ನೋಡ, ಏ ಕುಡ್ಸ ಇಲ್ಲಿ, ಏ ಎದ್ದು ಬಾ, ಇಲ್ಲಿ ಅನ್ಕೊಂಡಿರ್ತಿ. ಹಾ ಬಾ. ಅವು ನಿನ್ನ ಪ್ಯಾಂಟ್, ಇಂಥ ಪ್ಯಾಂಟ್ ನಾನು ನಿನ್ ಮೊದ್ಲು ಹಾಕು. ಇಂಥ ಪ್ಯಾಂಟ್ ಯಾಕು ಏನು ಉಪಯೋಗ ಹೇಳು? ಡಬಲ್ ಇರ್ತಾವ, ಒಳಗೆ ಚೈಟ್ ಇರ್ಲಿಕ್ಕೂ ಗೊತ್ತಾವ ಬೈ.
ಮಮ್ಮ ಆಯ್ತಲ್ಲ, ನೀ ನೋಡ್ಲಾ?
ಹಾ. ನಾ ಹಾಕ್ಲಿಕ್ಕೂ ನಡೀತೈತಿ ಹೇಳತ್ತನ್ನ, ಒಂದ್ 60 ರೂಪಾಯಿ ಉಳಿತಾವ.
ತಂದಿರಲ್ಲಪ್ಪ ಗಾಡ್ಯಾಗ ಡೈಪರ್.
ಮೈ ಈಗ ಐಡಿಯಾ ಹೇಳಲ್ಲ, ಇಂಥ ಪ್ಯಾಂಟ್ ಚಾಲು ಮಾಡ್ಯಾನ ನಾನು.
ಹಾ ಮಮ್ಮ, ಎಕ್ಸಾಕ್ಟ್ಲಿ ಕರೆಕ್ಟ್. ನಾ ಮಾತಾಡ್ಕೊಂಡ ಬಂದೇನೆ ಗಾಡ್ಯಾಗ.
ಖರೆ ಯಾವಾಗ ಯಾವಾಗ ಹಾಕ್ರ ಯಾವ ಜಗ್ಗಿಗೆ.
ಅಲ್ಲ, ನೀ ಅಂದಿಲ್ಲ. ಏ, ನೀ ಯಾಕೆ ಮೈಕ್ ಬಂದ್ ಮಾಡ್ತೀಯ? ಟೈಟ್ ಬಿಡ್ಕೋತ ಗಂಡ್ಮಕ್ಳು ಅಂದಿಲ್ಲ ಮಮ್ಮ, ನಿನ್ನ ಗಂಡ್ಮಕ್ಳು.
ಟಾಟಾ ಏಸಿ ಏನೈತಿ ಯಾರ್ದಾರ ಒಂದು.
ಬಡಕ.
ಅವ ಎಷ್ಟು ಲಗು ಕೈ ಮಾಡ್ತಾನ ನೋಡು.
ಬಡಕ ಬಡಕ.
ಅವ ಎಷ್ಟು ಬೆರಿಗೆಟ್ಟ ನೋಡು. ಏಯ್ ಮಾವ, ಯಾರ ಎಲ್ಲ ಟಾಟಾ ಟಾಟಾ ಏಸಿದಾಗ ಇಬ್ರು ಹೋಗ್ಕ, ನೀ ಎಲ್ಲಿ ಕರ್ಕೊಂಡು ಹೋಗೇ ಬಿಡವನ. ಎಲ್ಲಿ ಏನಾಗೈತಿ ನಮ್ಮ ಕಡೆ ಹೆಂಗಸರು ಗಂಡಸರು ಅವ್ರೂ ಹೋಗಿ ಬಿಟ್ಟೈತಿ.
ಬಡಕ.
ಎಣ್ಣೆ ಮೇಲೆ ಎಣ್ಣೆ ಆತಂಡು ಮಾಮಂದು. ಹೆಂಗಾಗೈತಿ ಅಂದ್ರ ಮೈಲೆ ನಮ್ಮ ಜೋಡಿ ಏನಾತಂದ್ರ ನಮ್ಮ ಮೈಲೆ ನೋಡಿರ್ಬೇಕು. ಎಲ್ಲಿ ಅದ ನಾವು ಇಲ್ಲಿ ಒಬ್ಬ ಕರ್ರಗ ಒಬ್ಬ ಬೆಳಗ ಮಂದಿ ಕನ್ಫ್ಯೂಸ್ ಹೊಡ್ಸಾತ್ರಿ. ನೀವು ಆಜು ಬಾಜು ಕೊಂಡ್ರಿ ಬೇಡ. ಇವ್ ಹಗಲಿ ಆಗ್ಯಾನ, ನೀವು ರಾತ್ರಿ ಆಗ್ಯಾನ. ಇವ ನಮ್ಮ ಮೈಲ್ಯಾಟ ನೋಡಾಕ ಚಂದ ಅದಾನ್ರಿ. ಮೈ ಚಡ್ಡಿ ಮೇಲೆ ಸ್ಟೇಜ್ ಹತ್ತತ್ನ್ಯಾಗ ಚಡ್ಡ್ಯಾಗ ಕೈ ಹಾಕಿ ಹೋಗಿ ಪಡ್ದಾಗ ಒಯ್ಯಾತಿದ್ದೇವನ. ನಾ ಜಗಳಾಡಿ ಬಿಡ್ಸ್ಕೊಂಡ್ ಬಂದು ಯಾಕೆ ಹೋಗ್ ಕಾಕ ಏ ಭಾಳ ಚಂದ ಅದಾನ, ಚಂದ ಅದಾನ ಕರೆ ಗಂಡಸ ಅದಾನ. ಆ ಹೆಂಗಸರ್ ಗಂಡಸರ್ ಅವ್ರು ಬೇಕಲ್ಲ. ನಮ್ಮ ಕಡೆ ಹೆಂಗಿರ್ತೈತಿ, ಆರ್ಕೆಸ್ಟ್ರಾ ಐತಿ ಅಂದ ಬಳಕ ಸಂಜೆಗೆ 6 ಗಂಟೆಗೆ ಫುಲ್ ರೆಡಿಯಾಗಿ ಗೈತ್ನಾಗ ಕೂತಿರ್ತೀವಿ. 7-8 ಗಂಟೆಗೆ ಬೇರೆ ಒಂದೊಂದು ಕಡೆ ಕಾರ್ಯಕ್ರಮ ಹೋದಾಗ ಹೆಂಗ ಐತಿ ಅಂದ್ರೆ 8 ಗಂಟೆಗೆ ಹೋದಾಗ ರಾಜು ಒಳಗೆ ಬರ್ರಿ ಸರ್, ಒಳಗೆ ಬರ್ರಿ, ಒಳಗೆ ಬರ್ರಿ. 11 ಗಂಟೆಗೆ ಅಂದ್ರೆ ಯಾವ ಸುಳಿ ಮಗ ಅವ? ಆ ಒಳಗೆ ಬರ್ಲ ಯಾವ ಸುಳಿ ಮಗ ಲಪ್ಪಂಗ್ರ ಯಾವ ಆ ಬರ್ತಾನ ಯಾವ ಸುಳಿ ಮಗ? ನಾ ಮನ್ಸಿಗೆ 8 ಗಂಟೆಗೆ ಸರ್ ಅಂದವ್ರ 11 ಗಂಟೆಗೆ ಸುಳಿ ಮಗ ಆತ. ಇಲ್ಲಿ ನಡಕ್ 3 ತಾಸಿನಾಗ ಏನಾತಂದ್ರೆ 2 ಕ್ವಾರ್ಟರ್ ಒಂದ್ ಎಗ್ ರೈಸ ಆ ಬೊಂಬಡಿ ಹಂಗ ಬಜಾರ್ ಹೆಂಗ ನಡ್ದಿರ್ತೈತಿ. ಯಪ್ಪ ನೀವು ಸಾಯಿಲ್ ಪಾಯಿಲ್ ಹೋಯ್ಕಿರಲ್ಲ. ಹಾ ಯಪ್ಪ, ಹಾ ಜೂಮ್ ಹಾಕ ನೀ ಎಟ್, ಹಾ ಜೂಮ್ ಹಾಕ ಎಬ್ಬಿಸ್ಲ ಸಾಕ ಸಾಕಲ ಅಲ್ಲಿ ಬಿಡು. ಇಲ್ಲಿ ಜೂಮ್ ಹಾಕತ್ತಿ ನೀ ಈಕಿಗೆ ಚೈನಾ ಐಟಮ್ ಅವ್ರ ತಂಗಿ ಆಕಿ. ಈಕಿ ಆಕ್ಚುಲಿ ಹೇಳ್ಬೇಕಂದ್ರೆ ನೀವು ಎಲ್ಲರೂ ನನ್ನ ಜೋಡಿ ಕನ್ನಡ ವಿಡಿಯೋ ಮಾಡ್ತಾ ಇರ್ತಿ. ಇಲ್ಲೇ ಕೆಲ್ಲಕ್ಕಿ ಈಕಿ ನೇಪಾಳದಾಗ ಶೆಟ್ರ್ ಮಾಡ್ತೀವಪ್ಪ. ಆಕಿ ಅಲ್ಲಿಂದ ಹಿಡ್ಕೊಂಡು ಬಂದ್ರೆ ಕನ್ನಡ ಕಲಿಸಿ 4 ವರ್ಷ 4 ಗುದ್ದಾಡತ್ತ ಒಯ್ತಿ ಆಕಿನ ಬೇಡ ಬಾಯಿ ಲೆಟ್ರ ಮಾತಾಡುವ ನಮ್ಮ ಹುಡುಗ. ಆಕಿ ಹೆಂಗ್ ನಗತಾಳ, ಅವು ನಗತಾಳ. ಬಾಟ್ಲಿ ನೀರು ಬಾಟ್ಲಿ ಇಲ್ಲಿ ಗೌಂಡಿ ಕೆಲ್ಸ ಹೋಗಿ ನೋಡಿ ಈ ಪಾಪ ಐತಿ ಮಾಡೋದು ಒಂದು ಡ್ಯಾನ್ಸ, ನೀರು ಬಾಟ್ಲಿ ಊಟ ಅಲ್ಲ ದಗದವ್ರು.
ಹ್ಮ್.
ಅವ್ನ ಹಲವು ಮಾಡೋಂಗ ಅವ್ನ್ ಏ ಬಾಯ್ ಮುಚ್ಚ ಏ.
ನೀ ಬರೋಕ್ಕಿಂತ ಮುಂಚೆನೇ ಅವ್ರ ಜೊತೆ ಮಾತಾಡ್ಸೇನಿ ನಾನು.
ಹೌದೇ ಮಾತಾಡ್ಸ ಎಲ್ಲಾರು ಹಾಯ್ ಹಾಯ್.
ಹಾಯ್.
ಅವ್ವ
ಆರಾಮದಿ?
ಹಾ, ಮೈಯಾಗ ಹಾಲಿನ ಪ್ಯಾಕೆಟ್ ತೊಗೊಂಡ್ ಬಂದ್ರ ಇಲ್ಲಿ ನೋಡ, ಆರಾಮದಿ? ಸಾಯಿಲ್ ಹಾಕಿರಲ್ಲ ಅಟ್ರು. ಈಗ ಸೂಟಿ ಅದಾವನ ಏನು? ಸಾಲಿ ಹೋಗ್ರಿ, ಚೆನ್ನಾಗಿ ಅಭ್ಯಾಸ ಮಾಡ್ರಿ, ಏನಾರು ಮಾಡ್ರಿ. ಎಲ್ಲ ಬರ್ತಿರ್ತಾವ ಹೋಗ್ತಿರ್ತಾವ, ಎಲ್ಲ ಚೈನಾ ಐಟಮ್ ಇವು.
ಏ.
ಹಾ, ಇಲ್ಲ ಮುರಿಗಳು ಗೊತ್ತೈತ, ಯಾರು ಕೂಗ್ ಹಿಡಿಯತ್ತಾರ ನೋಡ. ಏ ಚಿಗ, ಅಯ್ಯೋ ತೆಗಿ ಅಟ್ಟ ಇಲ್ಲಿ ಬಾಯ್ಲಿ. ಚಿಗ, ಈಕಿನ ಚಂದಂಗಿ ನೋಡ. ಈಕಿನ ಏನಾರು ಕನ್ಫ್ಯೂಸ್ ಆಗಿರ್ಬೇಕು, ಎಷ್ಟು ಚಂದ ಐತೆ ಅಯ್ಯೋ ಹುಡುಗಿ.
ಚಂದಿಲ್ಲ, ಚಂದಿಲ್ಲ ನಾ.
ಇಲ್ಲ, ಹೆಂಗಾಗೈತಿ?
ಚಂದ.
ಸಿಕ್ಕಾಪಟ್ಟಿ ಮೇಕಪ್. ಇವ್ ಮೀರಾ ಇಂತ ಲೈಟ್ ಬಿಟ್ಟಿರ್ತಾನ ಇವ್ರ ಮ್ಯಾಲ. ಬೆಳಿಗ್ಗೆ 5 ಗಂಟೆ ನಾನು ನಿಂದ್ರಂಗಿಲ್ಲ ಈಕಿ ಮುಂದೆ.
ದಿನ ಎದ್ಕೊಂಡು ಅಡ್ಡಾಡ್ತಾನ್ರಿ ಬೆಳಗ್ಗೆ 5 ಗಂಟೆಗ.
ಸೀಟ್ನ್ಯಾಗ ಏನ್ ಏನಾರ ಮಾತಾಡ್ತಾಳ ಆಕಿ, ಗುಳಿಗೆ ಚಾಲೂ ಆಕಿ. ಹಾ, ಏರ್ಲೆ ಆ ತಂಗಿ ಊರ ನೀವು ಹೋಗಿರಲ್ಲ ಸಾಲಿ ಪಾಲಿಗೆ, ಅವು ನಾಸ್ತಾರ. ನಾ ಏನ್ ಕೇಳಿ ಅಯ್ಯವ ನಿಮಗ.
ನಾವ್ ಹೆಣ್ಮಕ್ಳು ಸ್ವಲ್ಪ ನಾಚ್ಕೋತೀವ ರಾಜ.
ಹೋಗ್. ಹಾ, ಮತ್ತೆ ಇನ್ಸ್ಟಾಗ್ರಾಮ್ ನಾನು ನಂದಿನಿ ಅವಾಗ ಹೆಂಗೈತಿ? ನಮ್ಮ ಹುಡುಗರ ಕಡೆ ಎರಡೆರಡು ಮೂರು ಮೂರು ಮೊಬೈಲ್ಗಳು ಅವ. ಇವ್ರಿಗೆ ಏನ್ ಹೇಳಂಗಿಲ್ಲ. ಏನಾರ ಏನ್ ಹೇಳ್ತಾವ ಸುಳ್ಳು ಮಗನ ಅಂತಾರ ಸೀದಾ. ಅವ್ರಿಗೆ ಏನ್ ನಿಮ್ಗೆ ಅಟ್ ಹೇಳೋ ಅಧಿಕಾರ ತಿನ್ಬೇಕು. ಒಂದು ಅನ್ನನ ಸ್ಥಾನದಾಗ ನಿಮ್ಗೆ ಹೇಳ್ತೀನವ, ಸಾಲಿ ಪಾಲಿ ಹೋಗ್ತೀರಂದ್ರೆ ನೀವು ಆದಷ್ಟು ಮೊಬೈಲ್ದಿಂದ ದೂರ ಇರ್ರಿ. ಯಾಕಂದ್ರೆ ನೀವು ಸಣ್ಣಗೆ ಚಾಲು ಮಾಡ್ರಿ. ಯಾವ ಹಿಂಗೆ ಮೈಂದಿ ಜಿಪ್ಪಕ್ ಜಿಪ್ಪಕ್ ಏನು ಹಾಡಿನ ಅರ್ಥ ಬೇಕಲ್ಲ. ಆ ಈಕಿ ಹಾ ಜಾಪಕ್ ಜಿಪಕ್ ಅವನವನ ಅರ್ಥ ಹೇಳತ್ತದ ಏನು? ಜಾಪಕ್ ಜಿಪಕ್ ಅಂದ್ರೆ ಏನು? ಆಕಿ ಡ್ಯಾನ್ಸ್ ಮಾಡ್ಯಾಳ ಮೈನಿ. ಜಾಪಕ್ ಜಿಪಕ್ ಅಂದ್ರೆ ಏನು? ನಿಮ್ಮ ಹೆಸರ ಅದು? ಏನೇನು ಹಾಡ, ಎಂತ ಹಾಡುಗಳು ಬರ್ತಿದ್ವು ರೈತ ಕಮೋನ ಡೋಲಿ. ಅವ್ವ ಅಯ್ಯೋ, ಏನ್ ಏನ್ ಆತನ? ಅಯ್ಯೋ ಅಯ್ಯೋ, ಯಾ ಸತ್ರು? ಯಾ ಅರ್ಥ ಇರ್ತದ ಹಾಡಿ. ಈಗ ಜಪಕ್ ಜುಪಕ್ ಪಪಕ್ ಪಪಕ್ ಅಂತ ಹೇಳಿ ಇವರೆಲ್ಲ ದೇಗಲ ಇಡ್ಸ. ಇನ್ಸ್ಟಾಗ್ರಾಮ್ದಾಗ ಬರೀ ಹಿಂಗೆ ನಿತ್ರ ಸಾಕು, ಎರಡೆರಡು ಮಿಲಿಯನ್ ಇವ್ರು. ಈ ಲಪಂಗರಾಜ ಡಬ್ ಇದ್ರೆ ಏನಾಗ್ಬಾರ್ದು? ಇಲ್ಲ, ಆದ್ರೂ ಮಮ್ಮ ಊರ ಲಪಂಗರಾಜ ಹೆಂಗಪ್ಪ ಅಂದ್ರ ಇಲ್ಲಿ ರಾಯಬಾಗ್ ತಾಲೂಕ ನನಗೆ ಹೊಸದಲ್ಲ, ಭಾಳ ಸರ್ವಿಸ್ ಆಗಿಬಿಟ್ಟೆ. ಸೆಂಟ್ರಿಂಗ್ ಕೆಲ್ಸ ಪೆಂಟ್ರಿಂಗ್ ಕೆಲ್ಸಕ್ಕೆ ಬರ್ತೀನಿ, ಪಂಚಮ್ಯಾಗ ಬೆಲ್ಲದ ಪೆಂಡಿ ತಂದು ಬಾಡಿಗೆ ಬರ್ತೀನಿ ರಿಕ್ಷಾದಾಗ. ಸೊ 5 ವರ್ಷ ಜರ್ನಿ ನಿಮ್ಮ ಕಣ್ಣು ಮುಂದೆ ಐತಿ. ನೀವು ಬೆಳೆಸಿದಂತ ಹುಡುಗ ಲಪಂಗ ರಾಜ 5 ವರ್ಷ ಮುಂಚೆ ಏಕ್ ನಂಬರ್ ದೋ ನಂಬರ್ ದಂಧೆ ಎಲ್ಲ ಮಾಡಿ ಜಗತ್ ಅಡ್ಡಾಡಿ ಬಂದ ಕರೆ. ಕಲಾವಿದರಿಗೆ ಮಗು ತರ ಪ್ರೀತಿ ಸಿಗತೈತಿ ಅಂದ್ರೆ ಬರೀ ಅದು ಉತ್ತರ ಕರ್ನಾಟಕದಾಗ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ನಿಮ್ಮ ಪ್ರೀತಿ ಎಲ್ಲ ಹಿಂಗ ನಮ್ಮ ಮ್ಯಾಲ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹನುಮಂತನ ಕಪ್ಪು ತಂದ ಈಗ ಬಾಳಣ್ಣನ ಸನ್ಯಕ್ ಐತಿ, ಇನ್ನು RCBನು ಸನ್ಯಕ್ ಐತಿ. ಎಲ್ಲ ಕೂಡಿ ಎಬ್ಬಿಸ್ಬಿಡ್ನ. ಏನ್ ಎಬ್ಸಾವ್ ಮತ್ತ ಹಂಗೆ ಹೇಳ, ಎಬ್ಬಿಸ್ಬಿಡ್ನ ಅಂತಿಲ್ಲ. ಒಳ್ಳೆ ಬರಿಗೇಟ್ರಿ ಅಪ್ಪ ನೀವು. ನಾ ಆಕ್ಚುಲಿ ಹೆಂಗೈತ್ರಿ, ಹಿರಿಯರ ಜೋಡಿ ಮಾತಾಡ್ತೀನಿ, ಹೆಣ್ಮಕ್ಳ ಜೋಡಿ ಮಾತಾಡ್ತೀನಿ. ಈ ಸಣ್ಣ ಸಣ್ಣ ಹುಡುಗರು ಯಾಕೆ ಮಾತಾಡಂಗಿಲ್ಲ ಅಂದ್ರೆ ಏನಾರು ಮಾತಾಡ್ರಿ ಏನಾರು ಅಂತಾವ. ಅಸಹ್ಯ ದಗದ. ಏ ಮೈಂಡ್ ಒಂದು ಕಾರ್ಯಕ್ರಮ ಹಿಂಗೆ ಮಾತಾಡ್ಕೋತ ಮಾತಾಡ್ಕೋತ ಆರಾಮ ಹುಲಿನಿ. ಏ ನೀನ್ ಕಟ್ಟ ಸುಳ್ಳು ಮಗನ ನಾವು. ಅದು ಯಾರು ಕೇಳಿರ್ಕಿಲ್ಲ, ಗಪ್ಪ ಹಿಂದೆ ಹಾಯ್ನ. ಆಮೇಲೆ ಅವ್ನ ಕೈಸಿ ಒಂದು ಫೋಟೋ ತಕೊಂಡ್ ಕೇಳಿ, ನನಗೆ ಯಾಕೆ ಬೀದು ಹುಲಿ, ಮತ್ತು ನನಗೆ ಡ್ಯಾನ್ಸರ್ ಬೇಕಾದ್ರೆ ನೀ ಯಾಕೆ ಬಂದೆ ಇಲ್ಲಿ?
ನಿಮ್ಮ ಡ್ಯಾನ್ಸರ್ ಅಲ್ಲಿ ಬಡ್ದಾಗ, ಯಾಕಂದ್ರೆ ಡ್ಯಾನ್ಸ್ ಗೀನ್ಸ್ ಮಾಡೋದ್ನ್ಯಾಗ ಸ್ವಲ್ಪ ಜಾಗ ಅಡಚಣೆ ಐತಿ, ಕೈ ಕೈ ಅದು ಏನಾರು ಬಡ್ದ ಎಲ್ಲ ಅಂತ ಬರುತ್ತೆ. ಚಂದ ಹಿಂಗ್ ಕಾರ್ಯಕ್ರಮ ನಡೆಸ್ಕೊಡ್ತೀರಿ ಮಾಮವ್ರ. ಹಾ, ಸೊ RCB ಅಭಿಮಾನಿಗಳು ಭಾಳ ಭಾಳ ಅದಾರಿ. RCB ಅಭಿಮಾನಿಗಳ ಸಂಬಂಧ ಒಂದು ಜಾನಪದ ಹಾಡ ಅಲ್ಲ ಅಲ್ಲ.
ಬಂದತ್ರಿ.
ಈಕಿ ಊಟ ಹೆಚ್ಚಾತಂದ್ರೆ ಹಿಂಗ ಆಕೈತಪ್ಪ ಈಕಿದ. ಲವ್ ಯಾರ್ಯಾರು ಮಾಡ್ಯಾರ? ನೀ ಕೈ ಎಬ್ಬಿಸಿದು ನೀನ್ ಏನಾರು ತೊಗೊಂಡ್ ಹಟ್ಟತ್ತಾರ ಮತ್ ನಾ ಇಲ್ಲ. ಲವ್ ಯಾರ್ಯಾರು ಮಾಡ್ಯಾರ ಲವ್ ಮಗರ? ನೀ ಸೌಂಡ್ ಬಾಕ್ಸ್ ಕೆಡ್ಕೊಂಡಿ ಎಲ್ಲೇರಿ ನಡ ಪಡ ಹೋದಂದ್ರ ಮುಂದೆ ಏನೋ ಆಗೋದು ದಗದು. ಹುಷಾರ್ಲೆ. ಲವ್ ಗಿವ್ ಅಂದ್ಬೇಕು ಹುಯ್ ಅನ್ನತ್ತೀರಿ. ಒಂದು ಮಾತು ಹೇಳಿ ಬಿಡ್ತಾನ ನಾ, ಎಲ್ಲ ಹರಿದ ಹುಡುಗರಿದ್ರಿ. ಲವ್ ಅನ್ನೋದು ಒಂದು ಆಕರ್ಷಣೆ ಅಟ್ಟ. ಮೊದಲೊಂದು ಲವ್ ಬ್ಯಾರೆ ಇತ್ತ. ಜೀವ ಆದ್ರು ಕೊಯ್ಲು ಕುರ್ಪಿ ಹಾಯರು ಇವನ ಮಾಡ್ಕೋತಾನಂತ ಹುಡುಗಿಯರ್ ಇದ್ರ. ಹಂಗಿಲ್ಲ, ಒಂದು ಪಟ್ಟಾಲಿ ಬೀಳ್ತಂದ್ರೆ ಯಾವ ಅವ ನಂಬರ್ ಕೇಳಿದ್ನಲ್ಲ ಬಾವ, ಎಲ್ಲ ನಿಮ್ ಮ್ಯಾಲ ಹಾಕಿ ನಿಮ್ಮನ್ನ ಬೂಟ್ಲೆ ಬಯಸಿ ಹೋಗ್ಬಿಡ್ತಾರೆ. ಹಂಗೆ ಇಲ್ಲಿ 4 ಗಂಟೆಗೆ ಕ್ರಶ್, 5 ಗಂಟೆಗೆ ಫ್ರೆಂಡ್, 7 ಗಂಟೆಗೆ ಬಾಯ್ ಫ್ರೆಂಡ್, ಎಲ್ಲ ಜಗತ್ತು ಬ್ಯಾರೆ ನಡೆದೈತಿ. ಅವ್ವ ಅಪ್ಪನ ಹೆಸರು ತರ್ತನು, ಊರಿನ ಹೆಸರು ತರ್ತನು, ಏನಾರ ಜೀವನದಾಗ ಮಾಡ್ತಾನಂತ ಗುರಿ ಇಟ್ಕೋರಿ. ನಿಮ್ಮ ಗುರಿಗಳೆಲ್ಲ ಮೊಬೈಲ್ದಾಗ ತುಂಬ್ಯಾವು. HD. ರಾತ್ರಿ 3 ಗಂಟೆಗೆ 3 GB net ಖಾಲಿ ಮಾಡಿ ಡಬ್ ಬೀಳುದು ನಾವ. ಅಂತವೇನು ಭಾಳ ಜಾಸ್ತಿ ಓವರ್ ಮಾಡಕ್ ಹೋಗ್ಬೇಡ್ರಿ ಮಾಮ ಅವ್ರ. ಏನಾರ ಜೀವನದಾಗ ಗುರಿ ಇಟ್ಕೊರಿ ಹೇಳ್ತಾನ ಅಂತ ಹೇಳಿ ಒಂದು RCB ಅಭಿಮಾನಿಗಳ ಸಂಬಂಧ ಅಂದ ಹೇ ಹಾಡ.